ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಅರಣ್ಯದಲ್ಲಿ ಒಂದು ಬಲಿಷ್ಠ ಸಿಂಹವಿತ್ತು. ಅದು ಅರಣ್ಯದ ರಾಜನಾಗಿತ್ತು. ಅದರ ಗರ್ಜನೆ ಕೇಳಿದರೆ ಎಲ್ಲಾ ಪ್ರಾಣಿಗಳು ನಡುಗುತ್ತಿದ್ದರು. ದೊಡ್ಡ ದೊಡ್ಡ ಆನೆ, ಕುದುರೆ, ಹುಲಿ, ಚಿರತೆಗಳು ಕೂಡ ಅದನ್ನು ಗೌರವಿಸುತ್ತಿದ್ದವು. ಸಿಂಹ ತನ್ನ ಶಕ್ತಿಯಿಂದ ಹೆಮ್ಮೆಪಟ್ಟರೂ ಅದಕ್ಕೆ ಅಹಂಕಾರ ಹೆಚ್ಚು ಇರಲಿಲ್ಲ. ಆದರೆ ತನ್ನ ಬಲವು ಯಾರಿಗಿಂತಲೂ ಹೆಚ್ಚೆಂಬ ಭಾವನೆ ಮನಸ್ಸಿನಲ್ಲಿ ಯಾವಾಗಲೂ ಇತ್ತು. ಅದೇ ಅರಣ್ಯದಲ್ಲಿ ಒಂದು ಚಿಕ್ಕದಾದ ಇಲಿ ಕೂಡ ವಾಸಿಸುತ್ತಿತ್ತು. ಆ ಇಲಿ ಬಹಳ ಚುರುಕು, ಆದರೆ ಗಾತ್ರದಲ್ಲಿ ಅತೀ ಚಿಕ್ಕದು. ಹಕ್ಕಿಗಳ ಗೂಡಿಗೆ, ಕೊಳವೆಗಳಲ್ಲಿ, ಎಲೆಗಳಡಿಯಲ್ಲಿ ಓಡಾಡುತ್ತಾ ದಿನಗಳನ್ನು ಕಳೆದಿತ್ತು. ಆ ಇಲಿ ಸಿಂಹವನ್ನು ನೋಡಿದಾಗಲೆಲ್ಲ ಆಶ್ಚರ್ಯಪಡುತ್ತಿತ್ತು. ಅಯ್ಯೋ, ಇಷ್ಟು ದೊಡ್ಡ ದೇಹ, ಇಷ್ಟು ಶಕ್ತಿ, ನಾನು ಅಷ್ಟು ಚಿಕ್ಕವನು, ಆದರೆ ನಾನು ಕೂಡ ಯಾವಾಗಲಾದರೂ ಉಪಯುಕ್ತನಾಗುತ್ತೇನೆ ಅಲ್ವಾ ಎಂದುಕೊಂಡು ಸಂತೋಷಪಡುತ್ತಿತ್ತು. ಸಿಂಹನ ನಿದ್ರೆ ಮತ್ತು ಇಲಿಯ ಕ್ರೀಡೆ. ಒಂದು ಮಧ್ಯಾಹ್ನ ಬಿಸಿಲು ತೀವ್ರವಾಗಿದ್ದಾಗ ಸಿಂಹ ದೊಡ್ಡ ಮರವೊಂದು ಕೆಳಗೆ ಮಲಗಿ ನಿದ್ರಿಸುತ್ತಿತ್ತು. ಅದಾಗಲೇ ಹಕ್ಕಿಗಳು ಮೃದುವಾಗಿ ಹಾಡುತ್ತಾ ಗಾಳಿಯು ತಂಪಾಗಿ ಬೀಸುತ್ತಿತ್ತು. ಸಿಂಹನ ಗಾಢ ನಿದ್ರೆಯ ಸಮಯದಲ್ಲಿ ಆ ಚಿಕ್ಕ ಇಲಿ ತನ್ನ ಆಟಕ್ಕೆ ಬಂದು ಸಿಂಹನ ಮೇಲೆ ಏರಿ ಕುಣಿಯಲು ಆರಂಭಿಸಿತು. ಅದರ ಚಿಕ್ಕ ಕಾಲುಗಳಿಂದ ಸಿಂಹನ ದೇಹದ ಮೇಲೆ ಹಾರಿ ಹಾರಿ ಓಡಾಡಿತು. ಅಕಸ್ಮಾತ್ ಸಿಂಹ ಎಚ್ಚರಗೊಂಡಿತು. ದೊಡ್ಡ ಗರ್ಜನೆ ಮಾಡಿ ತನ್ನ ಬಲವಾದ ಪಂಜದಿಂದ ಇಲಿಯನ್ನು ಹಿಡಿದುಕೊಂಡಿತು. ಅಯ್ಯೋ, ನನ್ನ ನಿದ್ರೆಯನ್ನು ಯಾರು ಕೆಡಿಸಿದರೆ? ನಿನ್ನಂತಹ ಚಿಕ್ಕ ಜೀವಿಯನ್ನು ನಾನು ತಿನ್ನಿಬಿಟ್ಟರೆ ಸಾಕು ಎಂದು ಸಿಂಹ ಗರ್ಜಿಸಿತು. ಬಡ ಇಲಿ ಹೆದರಿ ಹೋಗಿ ಕೈಗಳನ್ನು ಜೋಡಿಸಿತು. ಅಯ್ಯೋ ರಾಜನೇ, ಕ್ಷಮಿಸಿ, ನಾನು ತಪ್ಪು ಮಾಡಿದ್ದೇನೆ. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ. ನಾನು ಚಿಕ್ಕವನಾದರೂ ಯಾವಾಗಲಾದರೂ ನಿಮಗೆ ಉಪಕಾರಿಯಾಗಬಹುದು. ಸಿಂಹ ಅದನ್ನು ಕೇಳಿ ಹೃದಯದಿಂದ ನಕ್ಕಿತು. ಹಹಾ, ನೀನು ಇಷ್ಟು ಚಿಕ್ಕವನಾಗಿದ್ದು ನನಗೆ ಏನು ಸಹಾಯ ಮಾಡುತ್ತೀಯೋ ಎಂದು ತಿರಸ್ಕಾರವಾಗಿ ಹೇಳಿತು. ಆದರೂ ತನ್ನ ಮನಸ್ಸಿಗೆ ಬಂದ ಕರುಣೆಗಾಗಿ ಇಲಿಯನ್ನು ಬಿಟ್ಟುಬಿಟ್ಟಿತು. ಸರಿ, ಹೋಗು, ನಿನ್ನಂಥವನು ನನಗೆ ಉಪಕಾರ ಮಾಡುವುದು ಕನಸಲ್ಲ ಎಂದಿತು. ಬಲೆಗೆ ಸಿಕ್ಕ ಸಿಂಹ. ಕೆಲವು ದಿನಗಳು ಹೀಗೆಯೇ ಹೋದವು. ಒಂದು ದಿನ ಅರಣ್ಯದಲ್ಲಿ ಬೇಟೆಗಾರರು ಬಂದು ಸಿಂಹವನ್ನು ಹಿಡಿಯಲು ದೊಡ್ಡ ಬಲೆಯನ್ನು ಹಾಕಿದರು. ಸಿಂಹ ಅಲ್ಲಿ ಸಂಚರಿಸುತ್ತಿದ್ದಾಗ ಆ ಬಲೆಗೆ ಸಿಕ್ಕಿಕೊಂಡಿತು. ಅದರ ಬಲವಾದ ದೇಹ ಜಾಲದಲ್ಲಿ ಸಿಕ್ಕಿಕೊಂಡಿತು. ಎಷ್ಟೇ ತಿರುಗಾಡಿದರೂ, ಎಷ್ಟೇ ಘರ್ಜಿಸಿದರೂ ಅದು ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಿಂಹ ಈಗ ನಿಜವಾಗಲೂ ಸಂಕಟಕ್ಕೆ ಸಿಲುಕಿತು. ಅಯ್ಯೋ, ನಾನು ಅರಣ್ಯದ ರಾಜ, ಆದರೂ ಒಂದು ಬಲೆಗೆ ಸಿಕ್ಕಿಬಿದ್ದಿದ್ದೇನೆ. ನನ್ನ ಶಕ್ತಿ, ಬಲ, ಗರ್ಜನೆ ಎಲ್ಲವೂ ಈಗ ವ್ಯರ್ಥ ಎಂದು ದುಃಖಪಟ್ಟಿತು.
ಇಲಿಯ ಸಹಾಯ. ಸಿಂಹನ ಗರ್ಜನೆ ಕೇಳಿ ಅಲ್ಲಿ ಹತ್ತಿರದಲ್ಲಿದ್ದ ಇಲಿ ಓಡಿ ಬಂದಿತು. ಅಯ್ಯೋ, ಇದು ನನ್ನ ಮೇಲೆ ಕೋಪಗೊಂಡಿದ್ದ ಸಿಂಹನೇ! ಈಗ ಅದು ಸಂಕಟದಲ್ಲಿದೆ. ಇದೇ ನನ್ನ ಸಮಯ, ನಾನು ಸಹಾಯ ಮಾಡಲೇಬೇಕು ಎಂದುಕೊಂಡು ತನ್ನ ತೀಕ್ಷ್ಣ ಹಲ್ಲುಗಳಿಂದ ಬಲೆಯ ಕಡ್ಡಿಗಳನ್ನು ಕಚ್ಚಲು ಆರಂಭಿಸಿತು. ಸ್ವಲ್ಪ ಸ್ವಲ್ಪವಾಗಿ ಬಲೆ ಕಡಿಯುತ್ತಾ ಹೋದ ಇಲಿ ಕೊನೆಗೂ ಆ ಬಲೆಯನ್ನು ಹರಿದು ಹಾಕಿತು. ಸಿಂಹ ಮುಕ್ತವಾಯಿತು. ಸಿಂಹ ಆಘಾತದಿಂದ ಸಂತೋಷದಿಂದ ಇಲಿಯನ್ನು ನೋಡಿತು. ಓ ಚಿಕ್ಕ ಇಲಿ, ನೀನು ನನಗೆ ಸಹಾಯ ಮಾಡುವೆನೆಂಬುದನ್ನು ನಾನು ನಂಬಲಿಲ್ಲ. ಆದರೆ ಇಂದು ನಿನ್ನಿಂದ ನಾನು ಬದುಕುಳಿದಿದ್ದೇನೆ. ನಿಜವಾಗಿಯೂ ಚಿಕ್ಕವರನ್ನು ತಗ್ಗಾಗಿ ನೋಡುವುದು ತಪ್ಪು. ಅವರು ದೊಡ್ಡ ಉಪಕಾರ ಮಾಡಬಲ್ಲರು. ಇಲಿ ಸಂತೋಷದಿಂದ ಹೇಳಿತು, ನಾನು ಚಿಕ್ಕವನಾದರೂ ನನ್ನಿಂದಾದ ಸಹಾಯವನ್ನು ಮಾಡಲು ಯಾವಾಗಲೂ ಸಿದ್ಧ. ನೀವು ನನಗೆ ಕರುಣೆ ತೋರಿಸಿದ್ದಕ್ಕಾಗಿ ನಾನೂ ಇವತ್ತು ನಿಮಗೆ ಉಪಕಾರ ಮಾಡಬಲ್ಲೆ. ಪಾಠ. ಆ ದಿನದಿಂದ ಸಿಂಹ ಮತ್ತು ಇಲಿ ಒಳ್ಳೆಯ ಸ್ನೇಹಿತರಾದರು. ಸಿಂಹ ಯಾವತ್ತೂ ಚಿಕ್ಕವರನ್ನು ಗೌರವದಿಂದ ನೋಡಲು ಪ್ರಾರಂಭಿಸಿತು. ಅರಣ್ಯದ ಎಲ್ಲಾ ಪ್ರಾಣಿಗಳಿಗೂ ಈ ಘಟನೆ ಒಂದು ಪಾಠವಾಯಿತು. ಎಷ್ಟು ಚಿಕ್ಕವನಾದರೂ ಯಾರನ್ನೂ ಹಾಸ್ಯ ಮಾಡಬಾರದು. ಯಾರು ಯಾವಾಗ ಉಪಕಾರಿಯಾಗುತ್ತಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ.